ನಮಸ್ಕಾರ ಗುರುಗಳೇ, welcome to SVN. ಶುರುವಾಯಿತು ಶುರುವಾಯಿತು ಹೊಸ ಆಟ ಶುರುವಾಯಿತು. ಬಿಗ್ ಬಾಸ್ ಮನೆಯಲ್ಲಿ ಹೊಸ ಆಟ ಶುರುವಾಯಿತು. ಮೊದಲ ದಿನವೇ ಎಲಿಮಿನೇಷನ್ ಆಗೋಯ್ತು ನೋಡಿ. ಏಕೆಂದರೆ ಬಿಗ್ ಬಾಸ್ನಲ್ಲಿ ಟ್ವಿಸ್ಟ್ ಮೇಲೆ ಟ್ವಿಸ್ಟು, ಟ್ವಿಸ್ಟ್ ಮೇಲೆ ಟ್ವಿಸ್ಟ್. ನಾನು ಮೊದಲ ವಿಡಿಯೋದಿಂದನೂ ಹೇಳ್ತಾ ಇದ್ದೀನಿ, ಈ ಸಲದ ಬಿಗ್ ಬಾಸ್ ನೀವು ಅಂದ್ಕೊಳ್ತಾರ ಇರಲ್ಲ, ಬೇರೆಯೇ ಇರುತ್ತೆ ಅಂತೇಳಿ kiccha sudeep ಅವ್ರು ಏನು ಹೇಳಿದರು ಅದೇ ರೀತಿಯೇ ಆಗೋಯ್ತು ಇವತ್ತು. ಇವತ್ತು ಆದಂಥ ಒಂದು ಎಪಿಸೋಡಿನಲ್ಲಿ ನೋಡಿದಾಗ Rakshitha shetty ಮಂಗಳೂರು ಹುಡುಗಿನ ಆಚೆ ಕಳಿಸೇ ಬಿಟ್ಟರು. ಬಿಗ್ ಬಾಸ್ ಅವರು ಹೇಳಿದರು, ನೀವು ತೀರ್ಮಾನ ಕೈಗೊಂಡ ಮೇಲೆ ಒಬ್ಬರು ಇವತ್ತು ಮನೆ ಆಚೆ ಹೋಗಲೇಬೇಕು, ಹೋಗ್ತಾರೆ ಸಹ ಅಂತ ಹೇಳಿದರು. ಅದೇ ರೀತಿಯಲ್ಲಿ ಕಳಿಸೇ ಬಿಟ್ಟರು. ಇಲ್ಲಿ ಮೇನ್ ರೀಸನ್ನು ಸಣ್ಣ ಹುಡುಗಿ ಮಾತಾಡಿದ ರೀತಿ ಸಮಾಜಕ್ಕೆ ಇಷ್ಟ ಆಗಲ್ಲ, ಇಂಥವ್ರನ್ನು ಬೆಳೆಸಿದ್ರೆ ಮತ್ತೆ ಅದೇ ರೀತಿಯಲ್ಲಿ ಜನಗಳು ಫಾಲೋ ಮಾಡ್ತಾರೆ. ಕೆಟ್ಟ ಕೆಟ್ಟ ರೀತಿಯಲ್ಲಿ ಮಾತಾಡಿ ವೈರಲ್ ಆದವರು ಬಿಗ್ ಬಾಸ್ ಮನೆಯಲ್ಲಿ ಇರೋದು ಅಷ್ಟು ಸರಿಯಲ್ಲ ಅನ್ನೋ ರೀತಿಯಲ್ಲಿ ರೀಸನ್ ಕೊಟ್ಟರು. ಮಾಳು ನಿಪ್ನಾಳವರು ಪ್ರತಿಭೆ ಇದೆ, ಸಿಂಗರ್ ಇದ್ದಾರೆ, ಇನ್ನೂ ಒಂದಿಷ್ಟು ದಿನ ಮನೆಯಲ್ಲಿ ಇರಲಿ ಅಂತ ಹೇಳಿದ್ರು. ಸ್ಪಂದನ ಅವರನ್ನು ಆರ್ಟಿಸ್ಟಾಗಿ ನೋಡಿದವರು, ಸೀರಿಯಲ್ಗಳಲ್ಲಿ ನೋಡಿದವರು, ಇವರು ಇನ್ನಷ್ಟು ದಿನ ಇರಲಿ, ಅವರ ಟ್ಯಾಲೆಂಟ್ ಇದೆ ಅಂತ ಹೇಳಿ ಇಟ್ಕೊಂಡ್ರು. ಬಟ್ Rakshitha shetty ಸಣ್ಣ ಹುಡುಗಿ, ಇನ್ನೂ ಫ್ಯೂಚರ್ ದೊಡ್ಡದಿದೆ, ಮುಂದೆ ಅಂಥದ್ದೊಂದು ದೊಡ್ಡ ಅವಕಾಶ ಸಿಗಲಿ ಅಂತೇಳಿ ಬೇಗನೆ ಮನೆಗೆ ಕಳಿಸಿಬಿಟ್ರು. ಇಲ್ಲಿ ಮೈನಸ್ ಯಾರಿಂದ ಆಯಿತು ಅಂತಂದರೆ ಜಾನ್ವಿ ಅವರಿಂದ ಮತ್ತು ಅಶ್ವಿನಿ ಅವರಿಂದ ಆಯಿತು ಅಂತೇಳಿ ನನಗನ್ನಿಸ್ತಾ ಇದೆ. ಬಟ್ ಕಾಕ್ರೋಚ್ ಸುಧಿಯವರು ಮಾಳು ನಿಪನಾಳ್ ಅವ್ರ ಕಡೆ ವೋಟ್ ಮಾಡಿದ್ರು. mallamma ನೋಡಿ ಉತ್ತರ ಕರ್ನಾಟಕದವರಾಗಿ ಮಾಳು ನಿಪನಾಳ್ ಅವರಿಗೆ ಸಪೋರ್ಟ್ ಮಾಡಲಿಲ್ಲ, ಇಬ್ಬರು ಹುಡುಗಿರಿದ್ದರೆ ಸಾಕು ಅಂತೇಳಿ ಹೇಳಿಬಿಟ್ರು. ಬಟ್ ಅವ್ರಿಗಿನ್ನೂ ಏನಂತಾರಲ್ವ ಮುಗ್ಧತೆ, ಆ ಮುಗ್ಧತೆ ಇಲ್ಲಿ ಕಾಣಿಸ್ತಾ ಇದೆ ಅಂತೇಳಿ ಅನಿಸ್ಬೋದು. ಯಾರು ಇದ್ರೇನು ಹೋದ್ರೇನು, ನಾನು ಚೆನ್ನಾಗಿ ಆಟ ಆಡ್ತಾ ಇದ್ದೇನೆ ಅನ್ನೋದು ಕಡೆ ಗಮನ ಕೊಡ್ತಿರ್ಬೇಕೇನೋ. ಏಕೆಂದರೆ ಅವರೊಬ್ಬರು ಹೆಣ್ಣಾಗಿ ಇಬ್ಬರು ಹೆಣ್ಮಕ್ಳನ್ನು ಸೇವ್ ಮಾಡ್ಕೊಂಡಿದ್ದಾರೆ. ಮಾಳು ನಿಪನಾಳು ಬೇಡ ಅಂತ ಹೇಳಿದ್ರು. ಬಟ್ ಈಗ ಉಳಿದಿರೋದು ಮಾಳು ನಿಪನಾಳ್ ಸೇವ್ ಆಗಿದ್ದಾರೆ, ಸ್ಪಂದನ ಅವರು ಸೇವ್ ಆಗಿದ್ದಾರೆ, Rakshitha shetty ಅವ್ರನ್ನ ಮನೆಗೆ ಕಳಿಸ್ಬಿಟ್ಟಿದ್ದಾರೆ. ದೊಡ್ಡವರೆಲ್ಲ ಸೇರಿ ಚಿಕ್ಕ ಹುಡುಗಿಯನ್ನು ಮನೆಯಿಂದ ಆಚೆ ಕಳಿಸಿದ್ದಾರೆ. ಇದು ನಿಮಗೆ ಸರಿ ಅನಿಸಿದ್ರೆ, ಬಿಗ್ ಬಾಸ್ ಅವರ ಆಟ ಸರಿ ಅನಿಸಿದ್ರೆ, ಬಿಗ್ ಬಾಸ್ ಅವರ ಕೊಟ್ಟ ಟ್ವಿಸ್ಟ್ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಇನ್ನೂ ಜಾಸ್ತಿ ಇಷ್ಟ ಆದರೆ ಕಾಮೆಂಟ್ ಮಾಡಿ, ಗೊತ್ತಲ್ವಾ? ಪ್ಲೀಸ್. ನಮಸ್ಕಾರ.